ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಈ ರಾಶಿಯವರು ತುಂಬಾ ಭಾವನಾತ್ಮಕ ಜೀವಿಗಳು ಅಂತಲೇ ಹೇಳ್ಬೋದು. ಬೇರೆಯವರ ಕಷ್ಟಕ್ಕೆ ಮರುಗುವವರು ಈ ರಾಶಿಯವರು. ಯಾವ ರಾಶಿ ಅದರ ಬಗ್ಗೆ ಹೇಳ್ತೇನೆ, ಅದಕ್ಕಿಂತ ಮುಂಚೆ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ವಿಡಿಯೋ ನೋಡೋದು ಮಾತ್ರ ಅಲ್ಲ, ಲೈಕ್ ಮಾಡೋದನ್ನು ಆದಷ್ಟು ಶೇರ್ ಮಾಡೋದನ್ನು ಮರೆಯಬೇಡಿ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರ್ತದೆ, ಕ್ಲಿಕ್ ಮಾಡಿದ ಆಲ್ ಅಂತ ಬರುತ್ತೆ, ಕ್ಲಿಕ್ ಮಾಡಿದರೆ ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆಯನ್ನು ಮುಕ್ತವಾಗಿ ಡೀಟೇಲ್ ಆಗಿ ಬರೆದು ರಾಶಿ ನಕ್ಷತ್ರದ ಜೊತೆಗೆ ಕಳುಹಿಸಿ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ರಾಶಿ ನಕ್ಷತ್ರ, ಡೇಟ್ ಆಫ್ ಬರ್ತ್ ಹಾಕಿ ಖಂಡಿತವಾಗ್ಲೂ ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲಿ ಸೂಚಿಸ್ತೇನೆ. ಹಾಗೆ ಸಮಸ್ಯೆ ಬರೆಯುವಾಗ ಕರೆಕ್ಟಾಗಿ ಬರೆದು ಕಳಿಸಿದರೆ ಮಾತ್ರ ಉತ್ತರ ಕೊಡೋಕ್ಕೆ ಸಾಧ್ಯವಾಗುತ್ತೆ. ಇನ್ನು ಕೆಲವರು ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಅಂಥವರು ಕೂಡ ಕೇಳಬಹುದು. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಏನು ಉತ್ತರ ಕೊಡುವಾಗ ಸ್ವಲ್ಪ ಲೇಟ್ ಆಗ್ಬೋದು, ಆದ್ರೂ ಉತ್ತರ ಕೊಡ್ತೇನೆ ಸಮಯದ ಅಭಾವ ಇರೋದ್ರಿಂದ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಕೆಲವೊಂದು ಹನ್ನೆರಡು ರಾಶಿಯವರು ಕೂಡ ಎಮೋಷನಲ್ ಒಂಥರ ಫೀಲಿಂಗ್ ಇರುವವರೇ, ಮತ್ತು ಬೇರೆಯವರ ಕಷ್ಟಕ್ಕೆ ಮರುಗ್ತಾರೆ ಮರುಗ್ತಾರೆ. ಈ ಕೆಲವು ರಾಶಿಯವರು ತುಂಬ ಭಾವನಾತ್ಮಕ ಜೀವಿಗಳು ಅಂತಲೇ ಹೇಳ್ಬೋದು. ಮತ್ತು ತುಂಬ ಬೇರೆಯವರ ಕಷ್ಟಕ್ಕೆ ಬೇಗ ಮರುಗುವಂಥದ್ದು. ಆ ರಾಶಿಗಳು ಯಾವುದು ಅನ್ನೋದನ್ನು ನೋಡೋಣ. ಚಿಕ್ಕ ಪುಟ್ಟ ವಿಚಾರಗಳಿಗೂ ಕೂಡ ತುಂಬ ಭಾವುಕರಾಗುವಂಥದ್ದು. ನಿಮ್ಮ ಅಕ್ಕಪಕ್ಕದಲ್ಲಿ ಸಾಕಷ್ಟು ಜನ ನೀವು ನೋಡಿರ್ಬೋದು ಅಥವಾ ನೀವು ಕೂಡ ಅದೇ ರೀತಿ ಆಗಿರ್ಬೋದು. ತಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಕೂಡ ಅವರು ಸಹಿಸಿಕೊಳ್ಳುವಂಥದ್ದು ಹಾಗೂ ಬೇರೆಯವರ ಏನೇ ಒಂದು ಸಮಸ್ಯೆ ಅಥವಾ ಕಷ್ಟಕ್ಕೆ ಸಂಪೂರ್ಣವಾಗಿ ಮರುಗುವಂಥದ್ದು. ಸಾಕಷ್ಟು ವಿಚಾರಗಳು ಕೂಡಿ ಒಬ್ಬ ವ್ಯಕ್ತಿಯ ಭಾವನೆ ನಿರ್ಮಾಣವಾಗುತ್ತೆ, ಅವರ ಸ್ವಭಾವ ಕೂಡ ಅದೇ ರೀತಿ ಇರುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೂಡ ಯಾವುದೇ ವ್ಯಕ್ತಿಯ ರಾಶಿ ಆತನ ಸ್ವಭಾವ ಭಾವನೆಗಳ ಮೇಲೆ ಪರಿಣಾಮ ಬೀರುವಂಥದ್ದು. ಇನ್ನು ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಕೆಲವು ರಾಶಿಗಳು ತುಂಬ ಭಾವನಾತ್ಮಕ ಜೀವಿಗಳು ಅಂತಲೇ ಹೇಳ್ಬೋದು. ಅದರಲ್ಲಿ ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅತ್ಯಂತ ಸಂವೇದನಶೀಲರು ಅನ್ನೋ ಅಂತ ಪರಿಗಣಿಸಲಾಗುತ್ತೆ. ತಮ್ಮ ಎದುರಿಗೆ ಯಾರಾದರೂ ಅಳುತ್ತಾ ಬಂದರೆ ತಮಗೆ ಎಷ್ಟೇ ಕೋಪ ಇದ್ದರೂ ಕೂಡ ಅವರು ಅದನ್ನು ತೋರಿಸಿಕೊಳ್ಳುವುದಿಲ್ಲ. ಬದಲಾಗಿ ತಮ್ಮ ಎದುರಿಗೆ ಅಳುತ್ತಾ ಬಂದಿರುವಂಥ ವ್ಯಕ್ತಿಯ ಕಷ್ಟವನ್ನು ಕೇಳುವುದಕ್ಕೆ ಹೋಗ್ತಾರೆ. ಅವರ ಅಳುವನ್ನು ನೋಡಿ ತಮ್ಮ ಕೋಪವನ್ನು ಸಂಪೂರ್ಣವಾಗಿ ಶಾಂತಗೊಳಿಸುವಂಥದ್ದು. ಈ ರೀತಿ ಬೇರೆಯವರ ಕಷ್ಟಕ್ಕೆ ಸ್ಪಂದಿಸುವ ಕಾರಣದಿಂದಾಗಿ ಮೇಷರಾಶಿಯವರನ್ನು ಬೇರೆಯವರು ಹೆಚ್ಚಾಗಿ ಗೌರವಿಸುವಂಥದ್ದು ಮತ್ತು ಪ್ರೀತಿಸುವಂಥದ್ದು. ಸಮಾಜದಲ್ಲಿ ಈ ಮೂಲಕ ಮೇಷರಾಶಿಯವರು ಸಾಕಷ್ಟು ಗಣ್ಯ ಒಂದು ಏನು ಸ್ಥಾನವನ್ನು ಕೂಡ ಪಡೆದುಕೊಂಡಿರ್ತಾರೆ. ಅಂದರೆ ಯಾರೇ ಅಳ್ತಾ ಬಂದರು, ಯಾರೇ ಕಷ್ಟವನ್ನು ಹೇಳ್ತಾ ಬಂದರೂ ಕೂಡ ಅದಕ್ಕೆ ಏನು ಮಾಡ್ತಾರೆ ಅವರು ಬೇಗನೆ ಸ್ಪಂದಿಸುವಂಥದ್ದು ಮತ್ತು ಆ ಒಂದು ಕಷ್ಟಗಳಿಗೆ ಸ್ಪಂದಿಸುವಂಥದ್ದು ಮತ್ತು ಆ ಕಷ್ಟಗಳಿಗೆ ಈ ಸಮಸ್ಯೆ ಪರಿಹಾರವನ್ನು ಕೊಡುವಂಥದ್ದು ಮಾಡುವಂಥದ್ದು. ಕರ್ಕಾಟಕ ರಾಶಿಯವರು ಕೂಡ ಯಾರೊಬ್ಬರ ಮೇಲೆ ಕೂಡ ಬಹಿರಂಗವಾಗಿ ತಮ್ಮ ಕೋಪವನ್ನು ತೋರಿಸಲಿಕ್ಕೆ ಹೋಗೋದಿಲ್ಲ ಹಾಗೂ ಕೋಪದ ಮನೋಭಾವನೆ ಕೂಡ ಅವರು ಅಷ್ಟಾಗಿ ಹೊಂದಿರೋದಿಲ್ಲ. ಆದರೆ ಒಂದು ವೇಳೆ ಯಾರಿಂದಾದರೂ ಅವರಿಗೆ ಕೋಪ ಅಥವಾ ಏನಾದರೂ ಬೇಸರ ಆದರೆ ಕೂಡ ಯಾವುದೇ ರೀತಿಯ ಸಮಸ್ಯೆನ ಎದುರಿಸ್ತಾ ಇದ್ದಾರೆ ಎದುರಿಸ್ತಾ ಇದ್ದಾರೆ ಎಂಬುದಾಗಿ ಭಾವಿಸಿದಾಗ ಅವರ ಮೇಲೆ ಕೋಪ ಮಾಡುವುದನ್ನು ಬಿಟ್ಟು ಅವರಿಂದ ದೂರ ಇರೋದಕ್ಕೆ ಪ್ರಯತ್ನ ಪಡ್ತಾರೆ. ಇನ್ನು ಯಾರೇ ಬಂದು ಅವರ ಬಳಿ ಕೂಡಲೇ ಕ್ಷಮೆ ಕೇಳಿದರೆ ಕ್ಷಮಿಸುವಂಥ ಗುಣವನ್ನು ಇವರು ಹೊಂದಿರ್ತಾರೆ. ಯಾವರು ಏನೋ ಒಂದು ಇವರಿಗೆ ಉಪದ್ರ ಕೊಟ್ಟಿದ್ರು ಅಥವಾ ಅವರಿಂದ ಏನೇ ಇವರಿಗೆ ಸಮಸ್ಯೆ ಆದರೂ ಕೂಡ ಅದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಅವರನ್ನು ಕ್ಷಮಿಸ್ತಾರೆ. ಹಾಗೆಯೇ ಈ ರಾಶಿಯ ಈ ರಾಶಿಯವರು ಯಾವುದೇ ರೀತಿಯ ವೈರತ್ವವನ್ನು ಹೆಚ್ಚಾಗಿ ಸಾಧಿಸೋಕ್ಕೆ ಹೋಗೋದಿಲ್ಲ ಮತ್ತು ಇದೇ ಗುಣ ಇವರನ್ನು ಇನ್ನಷ್ಟು ಮತ್ತಷ್ಟು ಹೆಚ್ಚು ಜನರು ಪ್ರೀತಿಸುವಂತೆ ಮಾಡುತ್ತೆ ಅಂತಲೇ ಹೇಳಬಹುದು. ಯಾರಿಗೆ? ಕರ್ಕಾಟಕ ರಾಶಿಯವರಿಗೆ. ಯಾರು ಏನೇ ಒಂದು ಮಾಡಿದರೂ ಕೂಡ ಇವರು ಅದನ್ನು ಕ್ಷಮಿಸುವಂಥ ದೊಡ್ಡ ಗುಣವುಳ್ಳವರು ಅಂತಲೇ ಹೇಳಬಹುದು. ನೆಕ್ಸ್ಟ್ ನೋಡುವಂಥದ್ದು ಕನ್ಯಾ ರಾಶಿ. ಕನ್ಯಾ ರಾಶಿ ಜನಸೇವೆಯ ಮನೋಭಾವನೆಯನ್ನು ಹೊಂದಿರುವಂಥ ಅವರು ಅಂತಲೇ ಹೇಳಬಹುದು. ಮನೆಯಲ್ಲಿರುವಂಥ ಕಷ್ಟವನ್ನು ಕೂಡ ಅವರು ಸ್ವಲ್ಪ ಮಟ್ಟಿಗೆ ನಿರ್ಲಕ್ಷ್ಯ ಮಾಡ್ಬೋದು. ಆದರೆ ತಮ್ಮ ಮುಂದೆ ಯಾರಾದರೂ ಕಷ್ಟ ಅಂತ ಬಂದು ಕೇಳಿದಾಗ ಖಂಡಿತವಾಗಿ ಆ ಒಂದು ಯಾರಿಗೆ ಕಷ್ಟ ಅಂತ ಇರುತ್ತೆ ಅವರಿಗೆ ಸಹಾಯ ಮಾಡ ಮಾಡಲು ಇಚ್ಛೆ ಪಡ್ತಾರೆ ಮತ್ತು ಸಹಾಯ ಮಾಡದೇ ಇರಲು ಇವರು ಏನು ಕೂತ್ಕೊಳ್ಳೋದೇ ಇಲ್ಲ. ಏನೇ ಕಷ್ಟ ಅಂತ ಹೇಳಿದರೂ ಕೂಡ ತಮ್ಮಿಂದಾದ ಸಹಾಯವನ್ನು ಮಾಡುವಂಥವರು ಮತ್ತು ಸಮಾಜ ಸೇವೆ, ಕರುಣಾಹೃದಯ ಭಾವನೆ ಕನ್ಯಾ ರಾಶಿಯವರ ರಕ್ತದಲ್ಲೇ ಇರುವಂಥದ್ದು. ಈ ರೀತಿ ಅತ್ಯಂತ ದಯಾಳು, ಭಾವನಾತ್ಮಕ ಜನರು ಅಂತಲೇ ಹೇಳ್ಬಹುದು ಈ ರಾಶಿಯವರು. ಮತ್ತು ಈ ರಾಶಿಯವರು ಸಾಕಷ್ಟು ಸಮಸ್ಯೆಗಳನ್ನು ಕೂಡ ಎದುರಿಸಬೇಕಾಗಿರುತ್ತೆ ಮತ್ತು ತಮ್ಮ ಸಮಾಜ ಸೇವೆಯನ್ನು ಅವರು ಯಾವತ್ತೂ ಕೂಡ ಬಿಟ್ಟು ಕೊಡೋದಿಲ್ಲ. ಮತ್ತು ಯಾರೇ ಕಷ್ಟ ಅಂತ ಬಂದರೂ ಕೂಡ ಇವರು ತಮ್ಮ ಕಷ್ಟಗಳನ್ನು ಪಕ್ಕಕ್ಕಿಟ್ಟು ಅವರಿಗೆ ನೆರವಾಗುವಂಥ ಮನಸ್ಸುಳ್ಳವರು ಅಂತಲೇ ಹೇಳ್ಬೋದು. ಅಷ್ಟು ಒಂದು ಒಳ್ಳೆಯ ಭಾವನಾತ್ಮಕ ಹೊಂದಿರುವಂಥ ಜನರು ಅಂತಲೇ ಹೇಳ್ಬೋದು. ತುಲಾರಾಶಿಯವರು ಕೂಡ ತಮ್ಮ ಮುಂದೆ ಯಾವುದೇ ವ್ಯಕ್ತಿ ಬಂದರೂ ಕೂಡ ಅವರ ಮುಖ ಮಾತ್ರದಿಂದಲೇ ಅವರ ಜೀವನದಲ್ಲಿ ಇರುವಂಥ ದುಃಖವನ್ನು ಕಂಡು ಹಿಡಿಯುವಂಥ ಶಕ್ತಿ ಉಳ್ಳವರು. ಮತ್ತು ಇವರು ಸ್ವಲ್ಪ ಸಮಾಜ ಸೇವೆ ಅಥವಾ ಬೇರೆಯವರ ಒಂದು ಮನ ಮಾನವೀಯತೆ ಒಂದು ಗುಣವನ್ನು ಹೊಂದಿರುವವರು ಈ ಒಂದು ರಾಶಿಯವರು. ಹಾಗೆಯೇ ತುಲಾರಾಶಿಯವರಿಗೆ ಕಷ್ಟ ಇರುವಂಥ ವ್ಯಕ್ತಿಗಳು ತಮ್ಮ ಬಾಯಿ ಬಿಟ್ಟು ಕಷ್ಟವನ್ನು ಹೇಳಿಕೊಳ್ಳಬೇಕಾದ ಅಗತ್ಯ ಕೂಡ ಇರುವುದಿಲ್ಲ. ಇವರು ಹಾಗೆ ಕಂಡು ಬಿಡುವಂಥದ್ದು, ಅವರನ್ನು ನೋಡಿ ಕಂಡು ಹಿಡಿದು ಅದಕ್ಕೆ ತಕ್ಕ ಪರಿಹಾರವನ್ನು ಕೊಡುವಂಥದ್ದು, ಅವರಿಗೆ ಏನು ಸಹಾಯ ಬೇಕೋ ಅದನ್ನು ಕೊಡುವಂಥದ್ದು. ಮತ್ತು ಯಾವುದಾದ್ರೂ ಶತ್ರು ಕೂಡ ಬಂದು ಮತ್ತೆ ಸ್ನೇಹ ಹಸ್ತವನ್ನು ಚಾಚಿದರೂ ಕೂಡ ತುಲಾರಾಶಿಯವರು ಶತ್ರುತ್ವವನ್ನು ಮರೆಯುತ್ತಾರೆ ಮತ್ತು ಅವರ ಜೊತೆಗೆ ಮತ್ತೆ ಸ್ನೇಹ ಸಂಬಂಧವನ್ನು ಸ್ಥಾಪಿಸುವಂಥದ್ದು. ಅಷ್ಟು ಮಟ್ಟಿಗೆ ತುಲಾರಾಶಿಯವರು ಒಳ್ಳೆಯ ಮನಸ್ಸನ್ನು ಹೊಂದಿರ್ತಾರೆ ಮತ್ತು ಅತ್ಯಂತ ಭಾವನಾತ್ಮಕ ಜೀವಿಗಳು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡುವಂಥದ್ದು ಅದು ಮೀನರಾಶಿ. ಮೀನರಾಶಿಯವರು ಹೇಗೆ ಅಂದರೆ ಅತ್ಯಂತ ಭಾವನಾತ್ಮಕವಾಗಿರ್ತಾರೆ ಮತ್ತು ಮಾನವೀಯ ಗುಣಗಳು ತುಂಬ ಇರುತ್ತೆ ಇವರಲ್ಲಿ. ಯಾರೇ ಬೇಸರದಲ್ಲಿದ್ದರೂ ಕೂಡ ಅವರ ಕಣ್ಣೀರನ್ನು ಅಳಿಸುವುದಕ್ಕೆ ಮುಂದೆ ನಿಲ್ತಾರೆ. ಇದೇ ಕಾರಣಕ್ಕಾಗಿ ಅವರು ಅತ್ಯಂತ ನೆಚ್ಚಿನ ವ್ಯಕ್ತಿತ್ವವನ್ನು ಹೊಂದಿರುವಂಥ ವ್ಯಕ್ತಿಗಳು ಅಂತಲೇ ಹೇಳಬಹುದು. ಹಾಗೆಯೇ ಯಾರೇ ಜೀವನದಲ್ಲಿ ಬೇಸರವಿದ್ದರೆ ಅವರ ಕಥೆಯನ್ನು ಕೇಳಿ ಇವರೂ ಕೂಡ ಕಣ್ಣೀರು ಹಾಕುವಂಥ ಒಂದು ಹೆಂಗರಳು ಈ ಒಂದು ರಾಶಿಯವರದು. ಎಷ್ಟೇ ಕೋಪದಲ್ಲಿ ಇದ್ದರೂ ಕೂಡ ಮೀನರಾಶಿಯವರು ತಮ್ಮ ಮನುಷ್ಯತ್ವವನ್ನು ಮರೆಯೋದಿಲ್ಲ. ಇವರಲ್ಲಿ ಇರುವಂಥ ಇಷ್ಟೊಂದು ಸೌಮ್ಯ ಒಳ್ಳೆಯ ಗುಣಗಳನ್ನು ಇವರು ಕಾರಣದಿಂದಾಗಿ ಇವರನ್ನು ತುಂಬ ಇಷ್ಟಪಡ್ತಾರೆ ಎಲ್ಲರೂ. ಮತ್ತು ಯಾರೇ ಕಷ್ಟ ಕಷ್ಟ ಅಂತ ಬಂದರೂ ಕೂಡ ಅದನ್ನು ತಮ್ಮಿಂದಾದ ಸಹಾಯ ಏನಿದೆ ಅದನ್ನು ಮಾಡಿ ಆ ಒಂದು ಕಷ್ಟಕ್ಕೆ ಸ್ಪಂದಿಸುವಂಥ ಮನಸ್ಸುಳ್ಳವರು ಇವು ಈ ಎಲ್ಲ ರಾಶಿಯವರು ಅಂತ ಹೇಳ್ಬೋದು. ಧನ್ಯವಾದಗಳು.